ಕಡೆಯಲ್ಲಿ ಈ ಚಿನ್ನಯ್ಯನ ಮೊಬೈಲ್ ಸಿಕ್ತು ಅಂತ ಹೇಳಿದ್ರೆ ಈ ಹಿಂದಿನ ಎಲ್ಲಾ ಷಡ್ಯಂತ್ರಗಳು ಕೂಡ ಬಯಲಾಗುತ್ತೆ. ಆತನಿಗೆ ಯಾರು ಫೋನ್ ಮಾಡಿದ್ರು, ಆತ ಯಾರಿಗೆ ಫೋನ್ ಮಾಡಿದ್ದ, ಯಾರ ಸಂಪರ್ಕದಲ್ಲಿದ್ರು, ಯಾರ ಜೊತೆಲಿ ಮಾತಾಡಿದ್ರ, ಯಾರಿಗೆ ಮೆಸೇಜ್ ಕಳಿಸಿದ್ದ, ಎಲ್ಲಿಗೆ ಹೋಗಿದ್ದ, ಯಾವಾಗ ಬಂದಿದ್ದ, ಏನ್ ಮಾಡ್ದ, ಯಾಕಾಗಿ ಹಿಂಗ್ ಮಾಡ್ದ, ಎಲ್ಲವೂ ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ. ಇದರ ಸಂಬಂಧ ಇವತ್ತು ಎಸ್ಐಟಿ ಅಧಿಕಾರಿಗಳ ತಂಡ ತಿಮರೋಡಿ ಅವರ ಮನೆಗೆ ಬಂದಿತ್ತು. ತಿಮರೋಡಿ ಅವರು ಇದೇ ಚೆನ್ನಯ್ಯಗೆ ಉಳಿಯೋದಕ್ಕೆ ಅವಕಾಶವನ್ನ ಕೊಟ್ಟಿದ್ರು, ಆಶ್ರಯವನ್ನ ಕೊಟ್ಟಿದ್ರು ಆತ ಬೆಳ್ತಂಗಡಿಗೆ ಬಂದಾಗ. ಹೀಗಾಗಿ ತಿಮರೋಡಿ ಮನೆಯಲ್ಲಿ ಎಸ್ಐಟಿ ಅಧಿಕಾರಿಗಳು ಇವತ್ತು ಸರ್ಚಿಂಗ್ ಮಾಡಿದ್ದಾರೆ. ಇಂಚಿಂಚು ಪರಿಶೀಲನೆಯನ್ನ ನಡೆಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಸತತ 3 ಗಂಟೆಯಿಂದ ಎಸ್ಐಟಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡಿದ್ದಾರೆ. ಎಸ್ಐಟಿ ದಾಳಿ ಮನೆಯಲ್ಲಿ ತಿಮರೋಡಿ ಇರಲಿಲ್ಲ. ಎಸ್ಐಟಿ ದಾಳಿಯಲ್ಲಿ ತಿಮರೋಡಿ ಏನಾದ್ರೂ ಮನೆಯಲ್ಲಿ ಆ ಸಮಯದಲ್ಲಿ ಇದ್ರ ಕೇಳಿದ್ರೆ ಅವ್ರು ಇರಲಿಲ್ಲ. ಚಿನ್ನಯ್ಯ ಬಳಸ್ತಾ ಇದ್ದಂಥ ಮೊಬೈಲ್ ಅನ್ನ ಈಗ ವಶಕ್ಕೆ ಪಡೆಯೋದಕ್ಕೆ ಎಸ್ಐಟಿ ಅಧಿಕಾರಿಗಳು ತಿಮರೋಡಿಯವರ ಮನೆಗೆ ಬಂದಿದ್ರು. ಅವ್ರ ಮನೆಯಲ್ಲಿ ಸರ್ಚ್ ಮಾಡಿದ್ರು. ಮತ್ತೇನಾದ್ರೂ ಮಾಹಿತಿ ಇದೆಯಾ ಅನ್ನೋದ್ರು, ರಹಸ್ಯವಾದಂತ ಕೆಲವು ವಿಚಾರಗಳೇನಾದ್ರೂ ಇದೆಯಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಎಸ್ಐಟಿ ಅಧಿಕಾರಿಗಳು ತಿಮರೋಡಿ ಅವರ ನಿವಾಸಕ್ಕೆ ಬೆಳ್ಳಂಬೆಳಿಗ್ಗೆ ಬಂದು ಬಿಗಿ ಬಂದೋಬಸ್ತ್ನೊಂದಿಗೆ ಅಲ್ಲಿ ತನಿಖೆ ಮಾಡಿದ್ದಾರೆ. ಕಡೆಯಲ್ಲಿ ಈ ಚಿನ್ನಯ್ಯನ ಮೊಬೈಲ್ ಸಿಕ್ತು ಅಂತ ಹೇಳಿದ್ರೆ ಈ ಹಿಂದಿನ ಎಲ್ಲಾ ಷಡ್ಯಂತ್ರಗಳು ಕೂಡ ಬಯಲಾಗುತ್ತೆ. ಆತನಿಗೆ ಯಾರು ಫೋನ್ ಮಾಡಿದ್ರು, ಆತ ಯಾರಿಗೆ ಫೋನ್ ಮಾಡಿದ್ದ, ಯಾರ ಸಂಪರ್ಕದಲ್ಲಿದ್ರು, ಯಾರ ಜೊತೆಲಿ ಮಾತಾಡಿದ್ರ, ಯಾರಿಗೆ ಮೆಸೇಜ್ ಕಳಿಸಿದ್ದ, ಎಲ್ಲಿಗೆ ಹೋಗಿದ್ದ, ಯಾವಾಗ ಬಂದಿದ್ದ, ಏನ್ ಮಾಡ್ದ, ಯಾಕಾಗಿ ಹಿಂಗ್ ಮಾಡ್ದ, ಎಲ್ಲವೂ ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ. ಇದರ ಸಂಬಂಧ ಇವತ್ತು ಎಸ್ಐಟಿ ಅಧಿಕಾರಿಗಳ ತಂಡ ತಿಮರೋಡಿ ಅವರ ಮನೆಗೆ ಬಂದಿತ್ತು. ತಿಮರೋಡಿ ಅವರು ಇದೇ ಚೆನ್ನಯ್ಯಗೆ ಉಳಿಯೋದಕ್ಕೆ ಅವಕಾಶವನ್ನ ಕೊಟ್ಟಿದ್ರು, ಆಶ್ರಯವನ್ನ ಕೊಟ್ಟಿದ್ರು ಆತ ಬೆಳ್ತಂಗಡಿಗೆ ಬಂದಾಗ. ಹೀಗಾಗಿ ತಿಮರೋಡಿ ಮನೆಯಲ್ಲಿ ಎಸ್ಐಟಿ ಅಧಿಕಾರಿಗಳು ಇವತ್ತು ಸರ್ಚಿಂಗ್ ಮಾಡಿದ್ದಾರೆ. ಇಂಚಿಂಚು ಪರಿಶೀಲನೆಯನ್ನ ನಡೆಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಸತತ 3 ಗಂಟೆಯಿಂದ ಎಸ್ಐಟಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡಿದ್ದಾರೆ. ಎಸ್ಐಟಿ ದಾಳಿ ಮನೆಯಲ್ಲಿ ತಿಮರೋಡಿ ಇರಲಿಲ್ಲ. ಎಸ್ಐಟಿ ದಾಳಿಯಲ್ಲಿ ತಿಮರೋಡಿ ಏನಾದ್ರೂ ಮನೆಯಲ್ಲಿ ಆ ಸಮಯದಲ್ಲಿ ಇದ್ರ ಕೇಳಿದ್ರೆ ಅವ್ರು ಇರಲಿಲ್ಲ. ಚಿನ್ನಯ್ಯ ಬಳಸ್ತಾ ಇದ್ದಂಥ ಮೊಬೈಲ್ ಅನ್ನ ಈಗ ವಶಕ್ಕೆ ಪಡೆಯೋದಕ್ಕೆ ಎಸ್ಐಟಿ ಅಧಿಕಾರಿಗಳು ತಿಮರೋಡಿ ಅವರ ಮನೆಗೆ ಬಂದಿದ್ರು. ಅವ್ರ ಮನೆಯಲ್ಲಿ ಸರ್ಚ್ ಮಾಡಿದ್ರು. ಮತ್ತೇನಾದ್ರೂ ಮಾಹಿತಿ ಇದೆಯಾ ಅನ್ನೋದ್ರು, ರಹಸ್ಯವಾದಂತ ಕೆಲವು ವಿಚಾರಗಳೇನಾದ್ರೂ ಇದೆಯಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಎಸ್ಐಟಿ ಅಧಿಕಾರಿಗಳು ತಿಮರೋಡಿ ಅವರ ನಿವಾಸಕ್ಕೆ ಬೆಳ್ಳಂಬೆಳಿಗ್ಗೆ ಬಂದು ಬಿಗಿ ಬಂದೋಬಸ್ತ್ನೊಂದಿಗೆ ಅಲ್ಲಿ ತನಿಖೆ ಮಾಡಿದ್ದಾರೆ. ಕಡೆಯಲ್ಲಿ ಈ ಚಿನ್ನಯ್ಯನ ಮೊಬೈಲ್ ಸಿಕ್ತು ಅಂತ ಹೇಳಿದ್ರೆ ಈ ಹಿಂದಿನ ಎಲ್ಲಾ ಷಡ್ಯಂತ್ರಗಳು ಕೂಡ ಬಯಲಾಗುತ್ತೆ. ಆತನಿಗೆ ಯಾರು ಫೋನ್ ಮಾಡಿದ್ರು, ಆತ ಯಾರಿಗೆ ಫೋನ್ ಮಾಡಿದ್ದ, ಯಾರು ಸಂಪರ್ಕದಲ್ಲಿದ್ರು, ಯಾರ ಜೊತೆಲಿ ಮಾತಾಡಿದ್ರ, ಯಾರಿಗೆ ಮೆಸೇಜ್ ಕಳಿಸಿದ್ದ, ಎಲ್ಲಿಗೆ ಹೋಗಿದ್ದ, ಯಾವಾಗ ಬಂದಿದ್ದ, ಏನ್ ಮಾಡ್ದ, ಯಾಕಾಗಿ ಹಿಂಗ್ ಮಾಡ್ದ, ಎಲ್ಲವೂ ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ. ಇದರ ಸಂಬಂಧ ಇವತ್ತು ಎಸ್ಐಟಿ ಅಧಿಕಾರಿಗಳ ತಂಡ ತಿಮರೋಡಿ ಅವರ ಮನೆಗೆ ಬಂದಿತ್ತು. ತಿಮರೋಡಿ ಅವರು ಇದೇ ಚೆನ್ನಯ್ಯಗೆ ಉಳಿಯೋದಕ್ಕೆ ಅವಕಾಶವನ್ನ ಕೊಟ್ಟಿದ್ರು, ಆಶ್ರಯವನ್ನ ಕೊಟ್ಟಿದ್ರು ಆತ ಬೆಳ್ತಂಗಡಿಗೆ ಬಂದಾಗ. ಹೀಗಾಗಿ ತಿಮರೋಡಿ ಮನೆಯಲ್ಲಿ ಎಸ್ಐಟಿ ಅಧಿಕಾರಿಗಳು ಇವತ್ತು ಸರ್ಚಿಂಗ್ ಮಾಡಿದ್ದಾರೆ, ಇಂಚಿಂಚು ಪರಿಶೀಲನೆಯನ್ನ ನಡೆಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಸತತ 3 ಗಂಟೆಯಿಂದ ಎಸ್ಐಟಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡಿದ್ದಾರೆ. ಎಸ್ಐಟಿ ದಾಳಿ ಮನೆಯಲ್ಲಿ ತಿಮರೋಡಿ ಇರಲಿಲ್ಲ. ಎಸ್ಐಟಿ ದಾಳಿಯಲ್ಲಿ ತಿಮರೋಡಿ ಏನಾದ್ರೂ ಮನೆಯಲ್ಲಿ ಆ ಸಮಯದಲ್ಲಿ ಇದ್ರ ಕೇಳಿದ್ರೆ ಅವ್ರು ಇರಲಿಲ್ಲ. ಚಿನ್ನಯ್ಯ ಬಳಸ್ತಾ ಇದ್ದಂಥ ಮೊಬೈಲ್ ಅನ್ನ ಈಗ ವಶಕ್ಕೆ ಪಡೆಯೋದಕ್ಕೆ ಎಸ್ಐಟಿ ಅಧಿಕಾರಿಗಳು ತಿಮರೋಡಿ ಅವರ ಮನೆಗೆ ಬಂದಿದ್ರು. ಅವ್ರ ಮನೆಯಲ್ಲಿ ಸರ್ಚ್ ಮಾಡಿದ್ರು. ಮತ್ತೇನಾದ್ರೂ ಮಾಹಿತಿ ಇದೆಯಾ ಅನ್ನೋದ್ರು, ರಹಸ್ಯವಾದಂತ ಕೆಲವು ವಿಚಾರಗಳೇನಾದ್ರೂ ಇದೆಯಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಎಸ್ಐಟಿ ಅಧಿಕಾರಿಗಳು ತಿಮರೋಡಿ ಅವರ ನಿವಾಸಕ್ಕೆ ಬೆಳ್ಳಂಬೆಳಿಗ್ಗೆ ಬಂದು ಬಿಗಿ ಬಂದೋಬಸ್ತ್ನೊಂದಿಗೆ ಅಲ್ಲಿ ತನಿಖೆ ಮಾಡಿದ್ದಾರೆ.
ಕಡೆಯಲ್ಲಿ ಈ ಚಿನ್ನಯ್ಯನ ಮೊಬೈಲ್ ಸಿಕ್ತು ಅಂತ ಹೇಳಿದ್ರೆ ಈ ಹಿಂದಿನ ಎಲ್ಲಾ ಷಡ್ಯಂತ್ರಗಳು ಕೂಡ ಬಯಲಾಗುತ್ತೆ. ಆತನಿಗೆ ಯಾರು ಫೋನ್ ಮಾಡಿದ್ರು, ಆತ ಯಾರಿಗೆ ಫೋನ್ ಮಾಡಿದ್ದ, ಯಾರು ಸಂಪರ್ಕದಲ್ಲಿದ್ರು, ಯಾರ ಜೊತೆಲಿ ಮಾತಾಡಿದ್ರ, ಯಾರಿಗೆ ಮೆಸೇಜ್ ಕಳಿಸಿದ್ದ, ಎಲ್ಲಿಗೆ ಹೋಗಿದ್ದ, ಯಾವಾಗ ಬಂದಿದ್ದ, ಏನ್ ಮಾಡ್ದ, ಯಾಕಾಗಿ ಹಿಂಗ್ ಮಾಡ್ದ, ಎಲ್ಲವೂ ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ. ಇದರ ಸಂಬಂಧ ಇವತ್ತು ಎಸ್ಐಟಿ ಅಧಿಕಾರಿಗಳ ತಂಡ ತಿಮರೋಡಿ ಅವರ ಮನೆಗೆ ಬಂದಿತ್ತು. ತಿಮರೋಡಿ ಅವರು ಇದೇ ಚೆನ್ನಯ್ಯಗೆ ಉಳಿಯೋದಕ್ಕೆ ಅವಕಾಶವನ್ನ ಕೊಟ್ಟಿದ್ರು, ಆಶ್ರಯವನ್ನ ಕೊಟ್ಟಿದ್ರು ಆತ ಬೆಳ್ತಂಗಡಿಗೆ ಬಂದಾಗ. ಹೀಗಾಗಿ ತಿಮರೋಡಿ ಮನೆಯಲ್ಲಿ ಎಸ್ಐಟಿ ಅಧಿಕಾರಿಗಳು ಇವತ್ತು ಸರ್ಚಿಂಗ್ ಮಾಡಿದ್ದಾರೆ. ಇಂಚಿಂಚು ಪರಿಶೀಲನೆಯನ್ನ ನಡೆಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಸತತ 3 ಗಂಟೆಯಿಂದ ಎಸ್ಐಟಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡಿದ್ದಾರೆ. ಎಸ್ಐಟಿ ದಾಳಿ ಮನೆಯಲ್ಲಿ ತಿಮರೋಡಿ ಇರಲಿಲ್ಲ. ಎಸ್ಐಟಿ ದಾಳಿಯಲ್ಲಿ ತಿಮರೋಡಿ ಏನಾದ್ರೂ ಮನೆಯಲ್ಲಿ ಆ ಸಮಯದಲ್ಲಿ ಇದ್ರ ಕೇಳಿದ್ರೆ ಅವ್ರು ಇರಲಿಲ್ಲ. ಚಿನ್ನಯ್ಯ ಬಳಸ್ತಾ ಇದ್ದಂಥ ಮೊಬೈಲ್ ಅನ್ನ ಈಗ ವಶಕ್ಕೆ ಪಡೆಯೋದಕ್ಕೆ ಎಸ್ಐಟಿ ಅಧಿಕಾರಿಗಳು ತಿಮರೋಡಿ ಅವರ ಮನೆಗೆ ಬಂದಿದ್ರು. ಅವ್ರ ಮನೆಯಲ್ಲಿ ಸರ್ಚ್ ಮಾಡಿದ್ರು. ಮತ್ತೇನಾದ್ರೂ ಮಾಹಿತಿ ಇದೆಯಾ ಅನ್ನೋದ್ರು, ರಹಸ್ಯವಾದಂತ ಕೆಲವು ವಿಚಾರಗಳೇನಾದ್ರೂ ಇದೆಯಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಎಸ್ಐಟಿ ಅಧಿಕಾರಿಗಳು ತಿಮರೋಡಿ ಅವರ ನಿವಾಸಕ್ಕೆ ಬೆಳ್ಳಂಬೆಳಿಗ್ಗೆ ಬಂದು ಬಿಗಿ ಬಂದೋಬಸ್ತ್ನೊಂದಿಗೆ ಅಲ್ಲಿ ತನಿಖೆ ಮಾಡಿದ್ದಾರೆ. ಕಡೆಯಲ್ಲಿ ಈ ಚಿನ್ನಯ್ಯನ ಮೊಬೈಲ್ ಸಿಕ್ತು ಅಂತ ಹೇಳಿದ್ರೆ ಈ ಹಿಂದಿನ ಎಲ್ಲಾ ಷಡ್ಯಂತ್ರಗಳು ಕೂಡ ಬಯಲಾಗುತ್ತೆ. ಆತನಿಗೆ ಯಾರು ಫೋನ್ ಮಾಡಿದ್ರು, ಆತ ಯಾರಿಗೆ ಫೋನ್ ಮಾಡಿದ್ದ, ಯಾರು ಸಂಪರ್ಕದಲ್ಲಿದ್ರು, ಯಾರ ಜೊತೆಲಿ ಮಾತಾಡಿದ್ರ, ಯಾರಿಗೆ ಮೆಸೇಜ್ ಕಳಿಸಿದ್ದ, ಎಲ್ಲಿಗೆ ಹೋಗಿದ್ದ, ಯಾವಾಗ ಬಂದಿದ್ದ, ಏನ್ ಮಾಡ್ದ, ಯಾಕಾಗಿ ಹಿಂಗ್ ಮಾಡ್ದ, ಎಲ್ಲವೂ ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ. ಇದರ ಸಂಬಂಧ ಇವತ್ತು ಎಸ್ಐಟಿ ಅಧಿಕಾರಿಗಳ ತಂಡ ತಿಮರೋಡಿ ಅವರ ಮನೆಗೆ ಬಂದಿತ್ತು. ತಿಮರೋಡಿ ಅವರು ಇದೇ ಚೆನ್ನಯ್ಯಗೆ ಉಳಿಯೋದಕ್ಕೆ ಅವಕಾಶವನ್ನ ಕೊಟ್ಟಿದ್ರು, ಆಶ್ರಯವನ್ನ ಕೊಟ್ಟಿದ್ರು ಆತ ಬೆಳ್ತಂಗಡಿಗೆ ಬಂದಾಗ. ಹೀಗಾಗಿ ತಿಮರೋಡಿ ಮನೆಯಲ್ಲಿ ಎಸ್ಐಟಿ ಅಧಿಕಾರಿಗಳು ಇವತ್ತು ಸರ್ಚಿಂಗ್ ಮಾಡಿದ್ದಾರೆ. ಇಂಚಿಂಚು ಪರಿಶೀಲನೆಯನ್ನ ನಡೆಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಸತತ 3 ಗಂಟೆಯಿಂದ ಎಸ್ಐಟಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡಿದ್ದಾರೆ. ಎಸ್ಐಟಿ ದಾಳಿ ಮನೆಯಲ್ಲಿ ತಿಮರೋಡಿ ಇರಲಿಲ್ಲ. ಎಸ್ಐಟಿ ದಾಳಿಯಲ್ಲಿ ತಿಮರೋಡಿ ಏನಾದ್ರೂ ಮನೆಯಲ್ಲಿ ಆ ಸಮಯದಲ್ಲಿ ಇದ್ರ ಕೇಳಿದ್ರೆ ಅವ್ರು ಇರಲಿಲ್ಲ. ಚಿನ್ನಯ್ಯ ಬಳಸ್ತಾ ಇದ್ದಂಥ ಮೊಬೈಲ್ ಅನ್ನ ಈಗ ವಶಕ್ಕೆ ಪಡೆಯೋದಕ್ಕೆ ಎಸ್ಐಟಿ ಅಧಿಕಾರಿಗಳು ತಿಮರೋಡಿ ಅವರ ಮನೆಗೆ ಬಂದಿದ್ರು. ಅವ್ರ ಮನೆಯಲ್ಲಿ ಸರ್ಚ್ ಮಾಡಿದ್ರು. ಮತ್ತೇನಾದ್ರೂ ಮಾಹಿತಿ ಇದೆಯಾ ಅನ್ನೋದ್ರು ರಹಸ್ಯ.